ಕೌನ್ಸಿಲಿಂಗ್ ಕರೆದು ಮೊದಲಿನ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯಂತೆ ಒಳ ನೇಮಕಾತಿ ಮಾಡುವುದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಕ್ಲರ್ಕ್ ಕಂ ಡಾಟಾ ಎಂಟ್ರಿ ಆಪರೇಟರ್ ಕ್ಷೇಮ ಅಭಿವೃದ್ಧಿ ನೌಕರರ ಸಂಘ ವತಿಯಿಂದ ನಗರದ ತಿಮ್ಮಾಪುರ್ ಸರ್ಕಲ್ನಿಂದ ಜಿಲ್ಲಾಧಿ ಕಚೇರಿವರೆಗೂ ಪ್ರತಿಭಟನೆ ಮಾಡುವ ಮುಖಾಂತರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತ್ kalburgi ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಜಿಲ್ಲಾ ಘಟಕದಿಂದ ಕಲಬುರಗಿಯ ತಿಮ್ಮಾಪುರ ಸರ್ಕಲ್ದಿಂದ ಜಿಲ್ಲಾ ಪಂಚಾಯತ್ ಕಚೇರಿವರೆಗೂ ಮೆರವಣಿಗೆ ಮೂಲಕ ಬಂದು ಇಲ್ಲಿ ಪ್ರತಿಭಟನೆ ಮಾಡಿ ನಿರಂತರ ಧರಣಿ ಹಮ್ಮಿಕೊಂಡಿದ್ದೆವು. ನಮಗೆ ಸರ್ಕಾರ ಸುತ್ತೋಲೆಗಳನ್ನು ಪಾಲನೆ ಮಾಡದೆ, ಸರ್ಕಾರದ ಆದೇಶವನ್ನು ಪಾಲನೆ ಮಾಡದೆ ನೇಮಕಾತಿಯಲ್ಲಿ ಬಹಳ ಅನ್ಯಾಯ ಮಾಡಿದ್ದಾರೆ. ಹೀಗಾಗಿ ನಾವು ಇಂದು ಧರಣಿ ಸತ್ಯಾಗ್ರಹ ಅಂದರೆ ಅನಿರ್ದಿಷ್ಟಾವಧಿಯವರೆಗೂ ಧರಣಿ ಸತ್ಯಾಗ್ರಹವನ್ನು ಹಾಕ್ಕೊಂಡಿದ್ದೆವು. ಸರ್ಕಾರದ ಯಾವುದೇ ಆದೇಶ ಪಾಲನೆ ಮಾಡಿಲ್ಲ, ಜಿಲ್ಲಾಧಿಕಾರಿ ಆದೇಶ ಪಾಲನೆ ಮಾಡಿಲ್ಲ, ಪ್ರಾದೇಶಿಕ ಆಯುಕ್ತರು ನೀಡಿದಂಥ ಆದೇಶವನ್ನು ಪಾಲನೆ ಮಾಡಿಲ್ಲ. ಹಾಗಾಗಿ ನಮಗೆ ಹಿಂದೆ ನೇಮಕಾತಿಯಲ್ಲಿ ಹದಿನಾಲ್ಕು ಹುದ್ದೆಗಳು ಬಾಕಿ ಉಳಿದವ. ಆ ಹದಿನಾಲ್ಕು ಹುದ್ದೆಗಳು ಮೊದಲ ಆದ್ಯತೆ ಮೇರೆಗೆ ಭರ್ತಿ ಮಾಡಿದ ನಂತರ ಹೊಸ ನೇಮಕಾತಿ ಮಾಡ್ಕೋಬೇಕಂತ ಹಲವಾರು ಬಾರಿ ಹನ್ನೊಂದು ಬಾರಿ ಮನವಿ ಕೊಟ್ಟರೂ ಕೂಡ ಜಿಲ್ಲಾ ಪಂಚಾಯತಿಯವರು ಅದಕ್ಕೆ ಯಾವುದೇ ಉತ್ತರ ಕೊಟ್ಟಿಲ್ಲ, ಹಿಂಬರನೂ ನೀಡಿಲ್ಲ. ಹಾಗಾಗಿ ಬೇಸತ್ತು ಇವತ್ತು ನಾವು ಕಲಬುರಗಿ ಜಿಲ್ಲಾ ಪಂಚಾಯತ್ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿ ಧರಣಿ ಸತ್ಯಾಗ್ರಹವನ್ನು ಹಾಕ್ಕೊಂಡಿದ್ದೀವಿ. ನಮ್ಮ ಬೇಡಿಕೆ, ಹಿಂದೆ ನೇಮಕಾತಿ ಸಮಯದಲ್ಲಿ ನಮಗೆ three is to two one is to one grade two ಕಾರ್ಯದರ್ಶಿಗೆ three is to two grey grade two ಲೆಕ್ಕ ಸಹಾಯಕಿಗೆ ಒನ್ is to one ಅನುಪಾತ ಸರ್ಕಾರ ನಿಗದಿ ಮಾಡಿದೆ. ಆದರೆ ಅನುಪಾತದ ಪಾಲನೆ ಮಾಡಿಲ್ಲ. ಹಿಂದೆ ಕರವಸೂಲಿಗಾರರಿಗೆ ಹೆಚ್ಚಿಗೆ ಹುದ್ದೆಗಳನ್ನು ನೀಡಿರೋದ್ರಿಂದ ನಮಗೆ ಅನ್ಯಾಯ ಮಾಡ್ಯಾರ.
Clerk cum data entry operator ಸಂಘ ಜಿಲ್ಲಾ ಪಂಚಾಯತ್ kalburgi ವತಿಯಿಂದ ನಾನು Triveni, clerk cum data entry operator, Kodla ಗ್ರಾಮ ಪಂಚಾಯತ್, ಸೇಡಂ ತಾಲೂಕು. ನಮ್ಮ ಎಲ್ಲ clerk cum data entry operator ವತಿಯಿಂದ ತಮ್ಮ ಮೂಲಕ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ನಾವು ಎರಡು ಸಾವಿರದ ಏಳರ ಏಳರಿಂದ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಎಕ್ಸಾಮ್ ಬರೆದು ಎಕ್ಸಾಮ್ ಮುಖಾಂತರ ಪಾಸಾಗಿ ನಂತರ ಎರಡು ಸಾವಿರ ಹದಿನಾಲ್ಕರ ಒಂದು ಆದೇಶದ ಮೇರೆಗೆ ಮತ್ತು ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆಯನ್ನು ಪಡೆದು ಜ್ಯೇಷ್ಠತಾ ಪಟ್ಟಿಯನ್ನು ಮಾಡಿ ಆ ಜ್ಯೇಷ್ಠತಾ ಪಟ್ಟಿಯ ಮುಖಾಂತರ ಒಂದು ಹುದ್ದೆಗಳನ್ನು ಭರ್ತಿ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆ ಇರಬೇಕಾದ್ರೇನೆ ನಮ್ಮ ಒಂದು ಜ್ಯೇಷ್ಠತಾ ಪಟ್ಟಿಯನ್ನು ಮಾಡ್ತಕ್ಕಂಥ ಪ್ರಕ್ರಿಯೆ ಇರಬೇಕಾದ್ರೇನೆ ಮತ್ತೊಂದು ಯಾವ ಹುದ್ದೆಗೆ ಬಡ್ತಿ ನೀಡ್ತಕ್ಕಂಥದ್ದು ನಿಯ ಕಾನೂನಿನ ಆದೇಶದ ಪ್ರಕಾರ ಅದು ನಿಯಮವನ್ನು ಪಾಲನೆ ಮಾಡದೇ ಇರತಕ್ಕಂಥದ್ದು, ಉಲ್ಲಂಘನೆ ಮಾಡದೇ ಇರತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಆ ಒಂದು ನಮ್ಮ ಜ್ಯೇಷ್ಠತಾ ಪಟ್ಟಿಯ ಪ್ರಕ್ರಿಯೆಯಲ್ಲಿ ಇರಬೇಕಾದ್ರೇನೆ ಜಿಲ್ಲಾ ಪಂಚಾಯತಿಯವರು ಬಿಲ್ ಕಲೆಕ್ಟರ್ ವೃಂದದವರಿಗೆ ಮುಂಬಡ್ತಿಯನ್ನು ನೀಡಿದ್ರು. ಆ ಒಂದು ಮುಂಬಡ್ತಿಯಲ್ಲಿ ನೀಡೋದ್ರಿಂದ ಆ ಒಂದು ಕಾನೂನನ್ನ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಏನು ಕಾನೂನಿನ ಮುಖಾಂತರ ಅದು ಆ ಆದೇಶವನ್ನು ಪಾಲನೆ ಮಾಡದೇ ಇರ್ತಕ್ಕಂಥದ್ದು ತಿಳಿದು ಬರ್ತಾ ಇದೆ. ಅದಾದ್ಮೇಲೆ ನಮ್ಮ ಒಂದು clerk cum data entry operator ಹುದ್ದೆನೂ ಸಹ three is to two one is to one ಅನುಪಾತದ ಮುಖಾಂತರ ನಮಗ ಏನು ನಾವು ಒಂದು ಸರಳವಾದ ಭಾಷೆಯಲ್ಲಿ ಹೇಳಬೇಕಾದ್ರೇನೆ ಹೇಳ್ತೀವಲ್ಲ, ಪಾಲ ಅಂತ ಹೇಳ್ತೀವಲ್ಲ, ಅಣ್ಣ ತಮ್ಮಂದಿರ ಮಧ್ಯೆ ಪಾಲ ಅಂತ ಹೇಳ್ತೀವಲ್ಲ, ಆ ಒಂದು ಪಾಲದಲ್ಲಿ ನಮಗ ವ್ಯತ್ಯಾಸ ಆಗಿದೆ. ಆ ಒಂದು ವ್ಯತ್ಯಾಸ ಏನಪ್ಪಾ ಅಂದ್ರೆ ಹೋದ್ ಸರ್ತಿ ಹದಿನಾಲ್ಕು ಹುದ್ದೆಗಳು ವ್ಯತ್ಯಾಸ ಆಗ್ಯಾವ. ಈ ಸರ್ತಿ ಸೆಕ್ರೆಟರಿ ಗ್ರೇಡ್ ಟು ಸೆಕ್ರೆಟರಿನಲ್ಲಿ ಎರಡು ವ್ಯತ್ಯಾಸ ಆಗ್ಯಾವ. ಆಮೇಲೆ ಮತ್ತು ಬ್ಲಾ ಬ್ಯಾಕ್ಲಾಗ್ ಹುದ್ದೆಗಳು ಅಂತೇಳಿ ಆರು ಹುದ್ದೆಗಳನ್ನ ಕೊಡ್ತಾ ಇದ್ದಾರೆ. ಈ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ನಾವು ಸಾಕಷ್ಟು ಬಾರಿ ಒಂದು ಪತ್ರದ ಮುಖಾಂತರ ಕೇಳ್ಕೊಂಡ್ರು ಸಹ ನಮ್ಮ ಯಾವ ಒಂದು ಪತ್ರಕ್ಕೂ ಸಹ ಉತ್ತರವನ್ನು ನೀಡದೇನೆ, ಹಿಂಬರನ್ನು ನೀಡದೇನೆ, ಯಾವುದೇ ರೀತಿಯಿಂದ ನಮಗೆ ಒಂದು ಅದಕ್ಕೊಂದು ಸಮಜಾಯಿಷಿ ಅಲ್ಲಿ ಅದಕ್ಕೊಂದು ಯಾವುದೇ ಉತ್ತರವನ್ನು ನೀಡದೇನೆ. ಒಳ ಅದು ಅಲ್ಲದೇನೆ ಈಗ ಒಂದು ಸದ್ಯಕ್ಕೆ ಸರ್ಕಾರದ ಆದೇಶದ ಪ್ರಕಾರ ಒಳ ಮೀಸಲಾತಿ ಜಾರಿಯಲ್ಲಿದೆ. ಮೈ ಒಳ ಮೀಸಲಾತಿ ಜಾರಿಯಲ್ಲಿ ಒಳ ಮೀಸಲಾತಿ ಜಾರಿಯಲ್ಲಿ ಇರ್ಬೇಕಾದ್ರೇನೆ ಈ ಒಂದು ನೇಮಕಾತಿ ಪ್ರಕ್ರಿಯೆ ನಡೆದಿರ್ತಕ್ಕಂಥದ್ದು ನನ್ನ ಒಂದು ಅಲ್ಪಜ್ಞಾನದ ಪ್ರಕಾರ ಅದು ಕಾನೂನು ಬಾಹಿರ ಅಂತ ಮೇಲ್ನೋಟ ಕಾಣಿಸ್ತದೆ.